ಆಚೆಗಡೆ ಎಷ್ಟೇ ಬಿಸಿಲಿರೋ ಮನೆ ಒಳಗಡೆ ಕೂಲ್ ಆಗಿರುತ್ತೆ. ಎಂತಕ್ಕೆ ಅಂದರೆ ಮಣ್ಣಿನ ನೈತಿಕತೆ ಇರೋದೇ ಆ ಥರ.
ತುಂಬ ವೆಯ್ಟ್ ಇದೆ. JCB 4 ton ಬರುತ್ತೆ ಅನ್ಸುತ್ತೆ. ಎತ್ತಿನ ಮೇಲೆ ಗಾಡಿ ಈ ಥರ ರೆಡಿ ಆಗುತ್ತೆ. ಸೊ ರೆಡಿ ಆಯಿತು, ತೊಗೊಂಡು ಹೋಗ್ತಾರೆ.
ಸರ್, ಇದು ನಾವು ಕಟ್ಟು 10 ವರ್ಷ ಆಯಿತು. ಸೊ 2 ದಿವಸ ಮಾಡೋ ಕೆಲಸನ 2 ಅವರಲ್ಲಿ ಮುಗಿಸ್ಬೋದು. ಒನ್ಸ್ ಬ್ರಿಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ 10 ಡೇಸ್ವರೆಗೂ ನಾವು ಡೆಲಿವರಿ ಕೊಡಲ್ಲ.
ಓಕೆ,
ನಿಮ್ಗೆ 10%ವರೆಗೂ ಸೇವ್ ಮಾಡ್ಬೋದು. ಬೇರೆಯವರು ಹೇಳ್ತಾರೆ 20%, 30% ಅವೆಲ್ಲ ಸುಳ್ಳು.
ಹಾಯ್, ನಮಸ್ತೆ ಎಲ್ರಿಗೂ. ಸೊ interlocking blocks, ಇದಕ್ಕೆ ನಿಮಗೆ ಪ್ಲಾಸ್ಟಿಂಗೇ ಬೇಡ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು, ಮ್ಯಾನುಫ್ಯಾಕ್ಚರ್ ಕೂಡ ಇಲ್ಲೇ ಆಗುತ್ತೆ. ತುಂಬ ವೆಯ್ಟ್ ಇದೆ. ಸೊ ನೋಡಿ, ಸೊ ಇದರಲ್ಲಿ ನಿಮಗೆ 6 ಇಂಚ್ ಆಗಿರಲಿ ಮತ್ತು 8 ಇಂಚು ಬ್ಲಾಕ್ಗಳೆಲ್ಲ ಸಿಗುತ್ತೆ. ಸೊ ಇಂಟರ್ಲಾಕಿಂಗ್ ಸಿಸ್ಟಮು ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಸೊ ಇವ್ರ ಕಡೆಯಿಂದಾನೇ ನಿಮಗೆ ಯಾವ ಥರ ಕಟ್ಟಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಸರ್ ನಮಸ್ತೆ, ಪ್ರೊಸೆಸಿಂಗ್ ಯಾವ ಥರ ಅಂತ ಒಂದು ಸ್ಮಾಲ್ ಆಗಿ ಇಂಟ್ರೋ ಕೊಟ್ಬಿಡಿ.
ನಮಸ್ಕಾರ. ಬೇಸಿಕಲಿ ನಿಮಗೆ Mud blocks use ಮಾಡೋದ್ರಿಂದ ಮೇಯ್ನ್ಲಿ ಎಕೋ ಫ್ರೆಂಡ್ಲಿ. ಆಚೆಗಡೆ ಎಷ್ಟೇ ಬಿಸಿಲಿರೋ ಮನೆ ಒಳಗಡೆ ಕೂಲ್ ಆಗಿರುತ್ತೆ. ಎಂತಕ್ಕೆ ಅಂದರೆ ಮಣ್ಣಿನ ನೈತಿಕತೆ ಇರೋದೇ ಆ ಥರ. ಕಾಸ್ಟ್ ಸೇವಿಂಗಲ್ಲಿ ನಿಮಗೆ ಅರೌಂಡ್ ನಿಮ್ಗೆ 10%ವರೆಗೂ ಸೇವ್ ಮಾಡ್ಬೋದು. ಬೇರೆಯವರು ಹೇಳ್ತಾರೆ 20%, 30% ಅವೆಲ್ಲ ಸುಳ್ಳು.
ಓಕೆ,
ಮತ್ತು ಟೈಮ್ ಕನ್ಸಂಪ್ಷನ್ನು. ಸಾಲಿಡ್ ಬ್ಲಾಕ್ಸ್ ತಗೊಂಡು ಕಟ್ಕೊಳ್ಳೋಕೆ ಹೋದರೆ ನಿಮಗೆ ಒಂದು ತಿಂಗಳಲ್ಲಿ ಆಗುವಂಥ ಕೆಲಸ ಇದರಲ್ಲಿ ನಿಮಗೆ 10 ಡೇಸಲ್ಲಿ ಕಂಪ್ಲೀಟ್ ಆಗುತ್ತೆ.
ಹಾಂ, ಸೊ ನೋಡ್ತಿರ್ಬೋದು ಈ ಥರ ಒಂದು ರೆಡಿ ಆಗುತ್ತೆ. ಇವಾಗ ಅದು ರೆಡಿ ಆಗಿರೋದಲ್ಲ ಸರ್, ಅದು ಒಣಗಕ್ಕೆ ಹೋಗ್ತಾ ಇರೋದು, ತಂದಿಡ್ತಾರೆ.
ಈಗ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ತಂದಿಕ್ತಾ ಇರೋದು ಇಟ್ಕೆ ತಂದಿಟ್ಟು 10 ಡೇಸ್.
ಇವಾಗ ಅದು ಒಣಗೋದಕ್ಕೆ 10 ದಿನ ಬೇಕು.
ಒಂದು ದಿವಸ ಹಂಗೆ ಡ್ರೈ ಮಾಡ್ತೀವಿ, ನೆಕ್ಸ್ಟ್ ಡೇಯಿಂದ ವಾಟರ್ ಸ್ಪ್ರೇ ಮಾಡ್ತೀವಿ ಬ್ರಿಕ್ ಮೇಲೆ.
ಸರಿ,
ಇದೆಲ್ಲ ಲಿಂಟಲ್ ಬ್ಲಾಕ್ಸ್ ಇದು. ನೀವು ಯೂಶಲ್ ಆಗಿ ಏನು ಮಾಡಬೇಕು, ಬಾರ್ ಬೆಂಡಿಂಗ್ ಅವ್ರನ್ನ ಕಟ್ಸ್ಬೇಕು, ಸೀಟ್ ಸೆಂಟ್ರಿಂಗ್ ಎಲ್ಲ ಮಾಡಿಸ್ಬೇಕಾಗತ್ತೆ.
ಹಾಂ ಸರಿ,
ಈ ಬ್ರಿಕ್ ಬಳಸೋದ್ರಿಂದ ಏನಂದರೆ ಈ ಬ್ರಿಕ್ ಇಕ್ಬಿಟ್ಟು ಇಲ್ಲಿ 2 mm 12 mm 2 ರಾಡ್ ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕೊಂಡು ಲಿಂಟಲ್ ಕಂಪ್ಲೀಟ್ ಆಗುತ್ತೆ. ಇದು ಮುಗಿದೋಗುತ್ತೆ.
ಮುಗ್ದೋಯ್ತು ಅಷ್ಟೇ.
2 ಅವರ್ಸ್ ಪ್ರೊಸೆಸ್ಸು.
ಈ ಥರ.
2 ದಿವಸ ಮಾಡೋ ಕೆಲಸನ 2 ಅವರಲ್ಲಿ ಮುಗಿಸ್ಬೋದು.
ಓಕೆ, ಇದು ಇವಾಗ ರೆಡಿ ಆಗ್ತಿರೋದು ಯಾವುದು ಸರ್? 6 ಇಂಚಾ 8 inch?
ಈ 6 Inches ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ.
Okay
8 inches ಸದ್ಯಕ್ಕೆ ಇವತ್ತು ರಿಪೇರ್ ಆಗಿ ಕ್ಲೋಸ್ ಮಾಡಿದ್ದಾರೆ ಅದನ್ನ ಮಿಷಿನ್ನ.
okay. So pressing ಆಗುತ್ತಲ್ವಾ?
ಪ್ರೆಸ್ಸಿಂಗ್ ಆಗುತ್ತೆ, ಬೋತ್ ಸೈಡ್ ಮೇಲೆ ಕೆಳಗಡೆ ಎರಡು ಸೈಡು ಪ್ರೆಸ್ ಆಗುತ್ತೆ ಬ್ರಿಕ್ ಅದು.
ಪ್ರೆಸ್ ಆಗುತ್ತೆ. ಸೊ ಈ ಥರ ರೆಡಿ ಆಗುತ್ತೆ. ಸೊ ರೆಡಿ ಆಯಿತು, ತೊಗೊಂಡು ಹೋಗ್ತಾರೆ. ಸೊ ಬಿಸಿಲಲ್ಲಿ ಇಟ್ಟು ಒಂದು 10 ಡೇಸ್ ಟೈಮ್ ಕೊಟ್ಟು ಒಣಗಿಸ್ತಾರೆ ನಿಮಗೆ. ಏನು ಮಣ್ಣು ಯೂಸ್ ಮಾಡ್ತಾರಾ ಮತ್ತು ಮಿಕ್ಸಿಂಗ್ ಏನಾದರೂ ಇದೆಯಾ ನಿಮ್ಮದು ಆ ಥರ?
ಸರ್, ನಾವು ಸರ್ ಮಿಕ್ಸಿಂಗ್ ಬಂದು ಸಿಮೆಂಟ್ ಮಿಕ್ಸ್ ಮಾಡ್ತೀವಿ, ಮತ್ತು ಸುಣ್ಣ ಮಿಕ್ಸ್ ಮಾಡ್ತೀವಿ, ಮತ್ತು GGBS ಅಂತ ಒಂದು ಪ್ರಾಡಕ್ಟ್ ಆ್ಯಡ್ ಮಾಡ್ತೀನಿ.
ಸರಿ, ಓಕೆ,
ಅದು ಬಂದು ಬೈ ಪ್ರಾಡಕ್ಟ್ ಆಫ್ ಫೆರಸ್.
ಸರಿ,
ಅದು ಅದು ಹಾಕೋದ್ರಿಂದ ಏನಂದರೆ ಬ್ರಿಕ್ಕು ಚೆನ್ನಾಗಿ ಸ್ಟ್ರೆಂತ್ ಬರುತ್ತೆ.
ಹಾಂ, ಹ್ಞೂ,
ಕ್ಯೂರಿಂಗ್ ಆಗೋದೊಂದು ಕ್ಯೂರಿಂಗ್ ಆಗೋದು ಲೇಟ್ ಬಾಂಡಿಂಗ್ ಚೆನ್ನಾಗಿರುತ್ತೆ ಅದರದ್ದು. ನಾರ್ಮಲ್ ಸಾಯಿಲು, ಗ್ರಾವಲ್ ಸಾಯಿಲು ಮತ್ತು ರೆಡ್ ಸಾಯಿಲ್ ಎರಡು ಯೂಸ್ ಮಾಡ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಇದನ್ನು.
ಓಕೆ. ಎಷ್ಟು ತೂಕ ಬರುತ್ತೆ ಇದು? ಇದು
ಇದು ನಿಮ್ಗೆ ಒಂದು 16 kgsವರೆಗೂ ಬರುತ್ತೆ.
ಸರಿ,
ಬಟ್ ಸೈಜಲ್ಲಿ ಸ್ವಲ್ಪ ಚಿಕ್ಕದಾಗಿರುತ್ತೆ.
ಹಾಂ,
ಆಲ್ಮೋಸ್ಟ್ ಅಲ್ಲಿ ಸೇಮೇ ಬರುತ್ತೆ, ಒಂದು 5 kg ಕಡಿಮೆ ಬರ್ಬೋದು ಸಾಲಿಡ್ ಬ್ಲಾಕ್ಸ್, ಸಿಮೆಂಟ್ ಸಾಲಿಡ್ ಬ್ಲಾಕ್ಸ್ಗಿಂತ.
ಓಕೆ. ತೋರಿಸ್ತೀವಿ ಯಾವ ಥರ ಇದೆ ಸ್ಟ್ರೆಂತು, ಬನ್ನಿ.
ಸ್ಟ್ರೆಂತ್ ಟೆಸ್ಟ್ ಮಾಡೋದಕ್ಕೆ ಇಟ್ಕೆ 3 ಇಟ್ಕೆ ಕೆಳಗಡೆ ಇಕ್ಕಿದ್ದೀವಿ.
Okay,
JCB back ಬಕೆಟಲ್ಲಿ complete load ಅದ್ರ ಮೇಲೆ ಬಿಡ್ತಾನೆ,
ಸೊ ಹಾಕಿ ನೋಡೋಣ ಸರ್. JCB 4 ton ಬರುತ್ತೆ ಅನ್ಸುತ್ತೆ. ಹಾಂ, ಓಕೆ,
ಇನ್ನು ಜಾಸ್ತಿನೇ ಬರುತ್ತೆ.
ಯಾವ ಥರ ಇದೆ ಅಂತ ಸೊ ಇಲ್ಲಿ ನೋಡ್ಬೋದು. ಸೊ ಇದ್ರ ಮೇಲೆ ಇಟ್ಟಿರುವಂಥದ್ದು ಎತ್ತಿನ ಮೇಲೆ ಗಾಡಿ ಅಬ್ಸರ್ವ್ ಮಾಡ್ಬೋದು ನೀವು. ಓಕೆ,
ಇವಾಗ ಹಳೆ ಕಾಲದ ಮಣ್ಣಿನ ಮನೆಗಳು ನೋಡಿರ್ತೀರ, ಏನು ಮಾಡ್ತಿದ್ರು ಆಗ ಸೇಮ್ ಮಣ್ಣಿನ ಮುದ್ದೆ ಥರ ಮಾಡಿ ಮನೆ ಕಟ್ತಾಯಿದ್ರು.
ಹಾಂ, ಸರಿ,
100 ವರ್ಷ ಆಗಿರೋ ಮನೆನೂ ಇವತ್ತಿಗೂ ಇದೆ.
ಓಕೆ,
ಸೇಮ್ ಅದೇ ಟೆಕ್ನಿಕ್ ಯೂಸ್ ಮಾಡಿ ನಾವು ಇಂಟರ್ಲಾಕಿಂಗ್ ಅನ್ನೋ ಶೇಪ್ ಕೊಟ್ಟಿದ್ದೀವಿ ಅಷ್ಟೇ ವಿನಃ ಬೇರೆ ಇನ್ನೇನಿಲ್ಲ.
ಸರಿ.
ಪ್ಲಾಸ್ಟಿಂಗ್ ಎಲ್ಲೂ ನೆಸೆಸಿಟಿ ಇಲ್ಲ ನಿಮಗೆ.
ಸೊ ನಾರ್ಮಲ್ ನಾವು ಪೇಂಟ್ ಹೊಡ್ಕೊಂಡು ನಾರ್ಮಲಾಗಿ ಇಟ್ಕೋಬೋದು.
ಪೈಂಟು ಆಪ್ಷನಲ್ಲು, ನ್ಯಾಚುರಲ್ ಕಲರ್ ಬೇಕಂದರೆ ಬೇರೆ ಫಿನಿಶಿಂಗೇ ಬಿಟ್ಕೋಬೋದು.
ಹ್ಞೂ,
ಅದ್ರಲ್ಲಿ ಪೈಂಟ್ ಬೇಕು ಅಂದರೆ ಅವ್ರ ಆಪ್ಷನ್ ಯಾವ್ದು ಬೇಕನ್ನ ಮಾಡ್ಕೋಬೋದು.
ತೊಗೊಂಡೋಗೋರು ಯಾವ ಥರ ಕ್ಯಾಟಗರಿ ಸರ್? ಈ ಮನೆಗೆ ಅಂತ ಬರ್ತಾರಲ್ಲ, ಫಾರ್ಮ್ ಹೌಸ್ಗೆ ಅಂತ ಬರ್ತಾರಾ?
ಸರ್ ಯೂಶ್ವಲಾಗಿ ರೆಸಾರ್ಟ್ಸು, ಫಾರ್ಮ್ ಹೌಸಸ್ಸು, ಮತ್ತು ರೆಸಿಡೆನ್ಷಿಯಲ್ ಹೌಸ್ಗಳು ಜಾಸ್ತಿ ಹೋಗುತ್ತೆ.
ರೆಸಾರ್ಟು.
ಮತ್ತು ವಿಲ್ಲಾಗಳಿಗೆ ಸಪ್ಲೈ ಮಾಡ್ತಾ ಇಲ್ಲಿಂದ ಕೆಲಸ ಎಕೋ ಫ್ರೆಂಡ್ಲಿ ವಿಲ್ಲಾಸ್ಗಳು ಮಾಡ್ತಾ ಇದ್ದಾರೆ.
ವಿಲ್ಲಗಳಿಗೆ ಸಪ್ಲೈ ಆಗುತ್ತೆ. ಸರಿ, ಸಪ್ಲೈ ಆಗುತ್ತೆ.
ಎಲ್ಲರಿಗೂ ಸಪ್ಲೈ ಮಾಡ್ತಾ ಇದ್ದೀನಿ ಇಲ್ಲಿಂದ.
ಓಕೆ.
ಒನ್ಸ್ ಬ್ರಿಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ 10 ಡೇಸ್ವರೆಗೂ ನಾವು ಡೆಲಿವರಿ ಕೊಡಲ್ಲ.
ಹಾಂ,
ಕ್ಯೂರಿಂಗ್, ವಾಟರ್ ಕ್ಯೂರಿಂಗ್ ಮಾಡಿ ಸಪ್ಲೈ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ.
ಈಗ ಮನೆ ಕಟ್ತಾರೆ ಅಂದ್ಕೊಳ್ಳಿ, ಅದಕ್ಕೂ ವಾಟರ್ ಕ್ಯೂರಿಂಗ್ ಬೇಕೇ ಬೇಕು ಇವಾಗ ನಾರ್ಮಲ್ ಇಟ್ಟಿಗೆ.
ಓಕೆ, ಏನು ನೆಸೆಸರಿ ಇಲ್ಲ. ಒನ್ಸ್ ಇಲ್ಲಿ ಕ್ಯೂರಿಂಗ್ ಆದಮೇಲೆ ನಾವು ಸಪ್ಲೈ ಮಾಡೋದು. ನಾರ್ಮಲಾಗಿ ಆಚೆಗೂ ಒಳಗಡೆ ಫೀಲ್ ಮಾಡ್ಬೋದು.
ಹೊರಗಡೆ ಹೋಗೋಣ.
ಅಷ್ಟು ಬಿಸಿಲಲ್ಲಿ ಬರ್ತೀರಾ, ಒಳಗಡೆ ಬಂದಾಗ ನಿಮಗೆ ಫೀಲ್ ಆಗುತ್ತೆ ಯಾವ ಥರ ಕೂಲ್ನೆಸ್ ಇರೋ ಫೀಲ್ ಆಗುತ್ತೆ ಅಂತ.
ಓಕೆ. ಹಾಂ ಸರ್, ಕೂಲ್ ಇದೆ.
ನಾರ್ಮಲ್ ಎಲ್ಲ complete interlocking mud blocks use ಮಾಡಿ ಕಟ್ಟಿರೋಂಥದ್ದು.
okay ಅಲ್ಲ, ಬಿಸಿಲು ಮಾತ್ರ ತುಂಬಾ ಇತ್ತು ವೀಕ್ಷಕರೇ. ಹೊರಗಡೆ ಬಂದಿದ್ದೀವಲ್ಲ, ತುಂಬಾ ಕೂಲ್ ಇದೆ. ನಾನು ಸುಮ್ಮನೆ ಹೇಳಬೇಕು ಅನ್ನೋ ಥರ ಏನು ಹೇಳ್ತಾ ಇಲ್ಲ, ಇರೋ ಫ್ಯಾಕ್ಟೇ ಹೇಳ್ತಾ ಇರೋವಂಥದ್ದು. ಸೊ ಇವಾಗ ನೀವು ಇದು ಕಟ್ಟಿದ್ರೆ ಸರ್?
ಸರ್, ಇದು ನಾವು ಕಟ್ಟಿ 10 ವರ್ಷ ಆಯಿತು. ನಮ್ಮ ಯೂನಿಟ್ ಓಪನ್ ಮಾಡಿ 12 ವರ್ಷ ಆಯಿತು, 11 ವರ್ಷ ಆಗಿದೆ ಇದು ಕಟ್ಟಿ.
ಹಾಂ,
ಒಂದು 6 ತಿಂಗಳಿಗೆ ಈ ಆಫೀಸ್ ಕಟ್ಟಿದ್ದು ನಾವು ಯೂನಿಟ್ ಓಪನ್ ಮಾಡಿ.
ಈ ಆಫೀಸ್ ಕಟ್ಟಿ. ಓಕೆ. ಇಲ್ಲ.
ಪ್ಲಾಸ್ಟಿಂಗ್ ಎಲ್ಲೂ ಮಾಡಲ್ಲ. ನಿಮ್ಗೆ ಅಲ್ಗೂ ಪ್ಲಾಸ್ಟಿಂಗ್ ಫಿನಿಶಿಂಗ್ ಬೇಕಾ, ಈ ವಾಲ್ ನೋಡ್ಬೋದು.
ಹಾಂ ಹಾಂ, ಹೌದು.
ಕೆಲವೊಬ್ರು ಕ್ಲೈಂಟ್ಸ್ ಕೇಳ್ತಾರೆ, ನಮ್ಮ ಪ್ಲಾಸ್ಟಿಂಗ್ ಫಿನಿಶಿಂಗ್ ಎಲ್ಲ ಕಡೆ ಇದು ಮಾಡೋಕ್ಕಾಗಲ್ಲ, ಈ ಥರ ಬೇಕು ಅಂತ.
ಹಾಂ,
ಇದು ಪಟ್ಟಿ ಮಾಡಿರೋದು, ಬಿರ್ಲಾ ಪಟ್ಟಿ ಮಾಡಿರೋದು ಅಷ್ಟೇ.
ಬಿಡ್ಲಪಟ್ಟಿ. ಹಾಂ ಹಾಂ, ಪ್ಲಾಸ್ಟಿಂಗ್ ಥರ ಕಾಣುತ್ತೆ.
Same as it is plastering finishing ಬರುತ್ತೆ ನಿಮಗೆ.
ಹೌದು. ಒಂದಿನದಲ್ಲಿ ಎಷ್ಟು ಇಟ್ಕೆ ರೆಡಿ ಆಗುತ್ತೆ ಸರ್ ಇವಾಗ ನಿಮ್ಮದು ಒಂದು?
ಸರ್, ಯೂಶ್ವಲ್ ಆಗಿ 6 ಇಂಚಸ್ ಒಂದು 2500 ಬ್ರಿಕ್ಸ್ ತೆಗಿತೀವಿ.
ನಿಮ್ಮ ಹತ್ರ? ಸರಿ,
8 ಇಂಚಸ್ ಅಪ್ರಾಕ್ಸಿಮೇಟ್ಲಿ ಒಂದು 2000 ಬ್ರಿಕ್ಸ್ವರೆಗೂ ತೆಗಿತೀವಿ. ಪರ್ ಡೇ ಒಂದು 4000 to 4500 bricks manufacturing ಮಾಡ್ತೀವಿ.
daily ಮ್ಯಾನುಫ್ಯಾಕ್ಚರ್ ಆಗುತ್ತೆ ಇಲ್ಲೇ.
ಡೈಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ನಮ್ಮದು.
ಓಕೆ, ಸಂಡೇ ಹಾಲಿಡೇ ಇರುತ್ತೆ.
ಸಂಡೇ ಒಂದು ದಿವಸ ಹಾಲಿಡೇ ಇರುತ್ತೆ ಅಷ್ಟೇ. ಡೈಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿರ್ತೀವಿ.
ಓಕೆ, ಟೈಮಿಂಗ್ಸ್ ಏನಾದರೂ ಇಲ್ಲ ಸರ್ ನಿಮ್ಮದು ಶಾಪ್ದು? ಇವಾಗ ನಾವು ಕಾಲ್ ಮಾಡಿದ್ರೆ?
ಸರ್, ನಮ್ಮದು ಆಫೀಸ್ ಟೈಮಿಂಗ್ಸು ಬೆಳಗ್ಗೆ 9 ಗಂಟೆಯಿಂದ 6 ಗಂಟೆವರೆಗೂ ನಾವು ಅವೈಲೇಬಲ್ ಇರ್ತೀವಿ. ಫೋನ್ ತೆಗೆದು ಮಾತಾಡ್ತೀವಿ.
ಓಕೆ.
ಆಮೇಲೆ ಫೋನ್ ಅಟೆಂಡ್ ಮಾಡೋಕ್ಕಾಗಲ್ಲ.
ಸೊ ನಿಮ್ಮ ಕಂಪ್ನಿ ಹೆಸರು ಬಗ್ಗೆ ಸ್ವಲ್ಪ ಹೇಳ್ಬಿಡಿ. ಕಂಪ್ನಿ ಇದು ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ದು ಮತ್ತು ಎಷ್ಟು ವರ್ಷದಿಂದ ಇದ್ದೀರಾ?
ಸರ್, ನಮ್ಮದು ಬನಶಂಕರಮ್ಮ. ನಾವು ಸ್ಟಾರ್ಟ್ ಮಾಡಿದ್ದು 2012ರಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದು. ನಮ್ಮ ತಂದೆಯವ್ರು ಸ್ಟಾರ್ಟ್ ಮಾಡಿದ್ದು ಫ್ಯಾಕ್ಟ್ರಿನ.
ಸರಿ. ಹಾಂ,
ಅದ್ರ ಹತ್ರ ಒಂದು 12 ವರ್ಷ ಆಯಿತು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ. ಇದು ಬಂದು located Mallasandra, Holiday Village Road, Banashankaramma interlocking blocks ಅಂತ.
ಓಕೆ okay ಓಕೆ.
ಗೂಗಲಲ್ಲಿ ಹಾಕಿದ್ರೆ ಲೊಕೇಶನ್ ಎಲ್ಲ ಸಿಗುತ್ತೆ, ಲೊಕೇಶನ್ ಸಿಗುತ್ತೆ.
ಲೊಕೇಶನ್ ಬಂದ್ಬಿಡುತ್ತಲ್ಲ, ಸೊ ಈಸಿಯಾಗಿ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ ವೀಕ್ಷಕರೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಈಸಿಯಾಗಿ ಬರ್ಬೋದು. ಮತ್ತು ಸ್ಕ್ರೀನಲ್ಲಿ ಇರೋ ನಂಬರ್ ಏನೋ ಕಾಲ್ ಮಾಡಿದ್ರೆ ಲೊಕೇಶನ್ ಕೂಡ ಕಳಿಸ್ಕೊಡ್ತೀರಲ್ವಾ ನೀವು?
ಕಳಿಸ್ಕೊಡ್ತೀವಿ ಅಂತಂದರೆ ಕಳಿಸ್ಕೊಡ್ತೀವಿ ಅದು.
ಸೊ ಇನ್ನೇನಾದರೂ ನಿಮಗೆ ಡೀಟೇಲ್ ಬೇಕು ಅಂದರೂ ದರ್ಶನ್ ಅವರು ಆಫೀಸಲ್ಲಿ ಇರ್ತಾರೆ. ಸೊ ಆಫೀಸ್ ಇದೆ ಅಲ್ವಾ ಸರ್ ನಿಮ್ಮದು?
ಇದೇ ಆಫೀಸ್ ಸರ್.
ಸೊ ಯಾವಾಗ ಬಂದರೂ ನೀವು ಇರ್ತೀರಾ?
ಇಲ್ಲೇ ಏನು ವಿಸಿಟ್ ಮಾಡಬೇಕು, ನಾವು ನಮ್ಮ ತಂದೆ ಯಾರೋ ಒಬ್ರು ಇದ್ದೇ ಇರ್ತೀವಿ ತೋರಿಸ್ಕೊಡೋಕ್ಕೆ ಬೇಕಿಲ್ಲಿ.
ಓಕೆ,
ಯಾವ ಟೈಮಲ್ಲಿ ಬೇಕಂದ್ರೆ ಬರ್ಬೋದು. Morning 9 o'clock to 6 ಓ ಕ್ಲಾಕ್ವರೆಗೂ ಓಪನ್ ಇರ್ತೀವಿ ಇಲ್ಲಿ.
6 ಓ ಕ್ಲಾಕ್ವರೆಗೂ. ಸೊ 9 to 6 ಓ ಕ್ಲಾಕ್ವರೆಗೂ ಇರುತ್ತೆ ಆಫೀಸು. ಸೊ ಬಂದರೆ ನಿಮಗೆ ಇಲ್ಲೆಲ್ಲ ಯಾವ ಥರ ರೆಡಿ ಆಗುತ್ತೆ ಮತ್ತು ಬ್ಲಾಕ್ ಸಿಸ್ಟಮ್ನೆಲ್ಲ ನೋಡ್ಬೋದು ಯಾವ ಥರ ಇದೆ ಅಂತ ನಿಮಗೆ. 6 ಇಂಚು 8 ಇಂಚು ಸರ್ ಪ್ರೈಸ್ ಒಂದು ಹೇಳಿಲ್ಲ ನಾವು.
ಸರ್, ಪ್ರೈಸಸ್ ಇಲ್ಲೇ ಇದೆ, ಇದನ್ನು ನೋಡ್ಬೋದು, ಇಲ್ಲಿ ಹಾಕಿದ್ದೀವಿ.
6 ಇಂಚ್ ಏನಾಗುತ್ತೆ, 8 ಇಂಚು. ಸೊ ಸ್ವಲ್ಪ ಒಂಚೂರು ಮುಂದೆ ಬರ್ಬೋದು. ಹಾಂ,
6 ಇಂಚಸ್ ಬಂದು 35 ರುಪೀಸು, 8 ಇಂಚಸ್ ಬಂದು 40 rupees plus GST ಇರುತ್ತೆ.
35, 40 rupees plus GST.
Cement interlocking blocks ಬೇಕಂದ್ರೆ ಅದು ಮಾಡಿಕೊಡ್ತೀವಿ. ಬಟ್ ಪ್ರೀ ಆರ್ಡ್ರ್ ಕೊಡಬೇಕು ಒಂದು ತಿಂಗಳು ಮುಂಚೆ.
Okay
order ಕೊಟ್ಟರೆ ಅದನ್ನು ಮಾಡ್ಕೊಂಡು ಕೊಡ್ತೀನಿ ಅದನ್ನು.
ಸರ್, ಇಲ್ಲಿ 35 40 ಹಾಕಿದ್ದೀರಾ. ನಮ್ಮ ಕಡೆಯಿಂದ ಏನಾದ್ರು ಬಂದರೆ ಕರುನಾಡ AJ YouTube ಚಾನಲಿಂದ ಬರ್ತಾರೆ.
ಮಾಡಿಕೊಡೋಣ ಸರ್, ಏನಾರು ಹೆಚ್ಚು ಕಡಿಮೆ ನಾನು ಮಾಡಿಕೊಡ್ತೀನಿ.
ಸೊ ಏನಾದರೂ ಇಲ್ಲ ಟ್ರಾನ್ಸ್ಪೋರ್ಟೇಷನಲ್ಲಿ ಏನಾದರೂ ಒಂದು ಸ್ವಲ್ಪ ಏನಾದರೂ ಮಾಡಿಕೊಡ್ತೀರಲ್ವಾ?
ಅದಾದರೆ ಟ್ರಾನ್ಸ್ಪೋರ್ಟೇಷನಲ್ಲಿ 100% ನಾನು ಕಡಿಮೆ ಮಾಡಿಕೊಡ್ತೀನಿ. ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ನಾನು ಮಾಡಿಕೊಡ್ತೀನಿ 100%.
ಮಾಡಿಕೊಡ್ತಾರೆ. ಸೊ ವೀಕ್ಷಕರೇ, ಆಲ್ ಓವರ್ ಕರ್ನಾಟಕ ನಿಮಗೆ ಸಪ್ಲೈ ಇದೆ. ಬೆಂಗಳೂರಲ್ಲಿ ಇದ್ದರೆ ನಿಮಗೆ ಈಸಿ ಈಸಿ ನೀವು ಬೈ ಅಂತಲೇ ಹೇಳ್ಬೋದು. ಸೊ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇದೆ. ಸೊ ಕಾಲ್ ಮಾಡಿ. ಸೊ thank you sir, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ.
Thank you so much sir.
Thank you, thank you.
Thank you.